ಪೊರೋಟ, ರೈಸ್, ಚಪಾತಿ ಏನೇ ಇರಲಿ, ಈ ಒಂದು ಚಿಕನ್ ಗ್ರೇವಿಯನ್ನು ಮಾಡಿ ನೋಡಿ, ವಾ ವಾ ಎಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸೂಪರ್ ಆ್ಯಂಡ್ ಈಸಿಯಾದ ಒಂದು chicken gravy. ಖಂಡಿತವಾಗ್ಲೂ ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ. ಎರಡು ಕೆ ಜಿಯಷ್ಟು ಚಿಕನನ್ನು ತೊಗೊಂಡಿದ್ದೀನಿ, ವಿತ್ ಸ್ಕಿನ್ ನಾನಿಲ್ಲಿ ತೊಗೊಂಡಿದ್ದೀನಿ. ಫಸ್ಟಿಗೆ ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕುಂಟು. ಮೂರು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಾ ಪೌಡರ್, ಅರಶಿನ ಹಾಗೂ ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಇಷ್ಟನ್ನು ಹಾಕಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಸೇರಿಸಿ ಉಪ್ಪನ್ನು ಹಾಕಿ ಒಂದು ಕಪ್ಪಷ್ಟು ಮೊಸರನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಇಡೋಣ. ಅಷ್ಟು ತನಕ ನಿಮಗೆ ಬೇರೆ ಏನು ಕಟ್ಟಿಂಗ್ ಎಲ್ಲ ಉಂಟು ನೋಡಿ, ಅದನ್ನೆಲ್ಲ ಮಾಡಿದರೆ ಆಯಿತು. ಇದು ಮ್ಯಾರಿನೇಟ್ ಆಗೋವರೆಗೂ ಇಲ್ಲಿ ನಾವು ಆನಿಯನನ್ನು ಫ್ರೈ ಮಾಡೋಣ. ಒಂದು ಕಪ್ಪಷ್ಟು ಆಯಿಲನ್ನು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಬಡಿ ಶೇಪನ್ನು ಸೇರಿಸಿದ್ದೀನಿ ಹಾಗೂ ನಾನಿಲ್ಲಿ ಆರು ದೊಡ್ಡ ಸೈಜ್ ನೀರುಳ್ಳಿಯನ್ನು ಹಾಕಿದ್ದೀನಿ. ಎಣ್ಣೆ ನೋಡ್ತಾ ಇದ್ದೀರಲ್ಲ, ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಯಾಕೆಂದರೆ ನಿಮಗೆ ಆಮೇಲೆ ಗೊತ್ತಾಗುತ್ತೆ ಇದರಲ್ಲಿ ಚಿಕನೆಲ್ಲ ಫ್ರೈ ಮಾಡಲಿಕ್ಕೆ ಉಂಟು ನಮಗೆ. ಹಾಗಾಗಿ ನೀರುಳ್ಳಿ ಫ್ರೈ ಆಗಿದೆ. ಇದರಲ್ಲಿ ಒಂದು ಕಪ್ಪಷ್ಟು ನೀರುಳ್ಳಿಯನ್ನು ಸಪ್ರೇಟಾಗಿ ತೆಗೆದಿಡಿ. ತೆಗೆದಿಟ್ಟು ಆದಮೇಲೆ ಇದಕ್ಕೆ ನಾವಿವಾಗ ಮ್ಯಾರಿನೇಟ್ ಮಾಡಿದ ಚಿಕನ್ ಉಂಟು ನೋಡಿ, ಅದನ್ನು ಹಾಕೋಣ. ಸ್ವಲ್ಪ ಅಗಲವಾದ ಪಾತ್ರೆ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆವಾಗ ಚಿಕನ್ ಕೂಡ ಈ ಎಣ್ಣೆಯೊಂದಿಗೆ ಫ್ರೈ ಆಗುತ್ತೆ, ನೀರು ಕೂಡ ಜಾಸ್ತಿ ಬಿಡೋದಿಲ್ಲ ಚಿಕನ್ನಲ್ಲಿ, ಸರಿಯಾಗಿ ಮಸಾಲೆ ಎಲ್ಲ ಫ್ರೈ ಆಗುತ್ತೆ. ಇವಾಗ ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇಡಿ ಹಾಗೂ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಚಿಕನನ್ನು ಒಳ್ಳೆ ರೀತಿ ಫ್ರೈ ಮಾಡಿ. ಎಣ್ಣೆಯಲ್ಲೇ ಚಿಕನ್ ಫ್ರೈ ಆಗಲಿ, ಅದರೊಂದಿಗೆ ಹಾಕಿದ ಮಸಾಲ ಕೂಡ ಫ್ರೈ ಆಗುತ್ತೆ. ಹಾಗೂ ಒಂದು ಕಪ್ಪಷ್ಟು ನೀರುಳ್ಳಿ ನಾವು ಸಪ್ರೇಟಾಗಿ ಗ್ರೈಂಡ್ ಮಾಡಲಿಕ್ಕೆ ತೆಗೆದಿದ್ದು, ಅದು ನಾನು ಆಮೇಲೆ ತೋರಿಸ್ತೀನಿ. ಇವಾಗ ಇದರಲ್ಲಿ ಚಿಕನೆಲ್ಲ ಒಳ್ಳೆ ರೀತಿ ಫ್ರೈ ಆದಮೇಲೆ ಟೊಮೆಟೊವನ್ನು ಮೇಲಿಂದ ಸೇರಿಸಿ. ಟೊಮೆಟೊ ನಾನಿಲ್ಲಿ ಐದರಿಂದ ಆರು ಟೊಮೆಟೊ ಹಾಕಿದ್ದೀನಿ. ಚೆನ್ನಾಗಿ ಟೊಮೆಟೊ ಸಾಫ್ಟ್ ಆಗಲಿ, ಹಾಗಾಗಿ ಮುಚ್ಚಿಡಿ ಇದನ್ನು. ಇವಾಗ ನೋಡ್ಬೋದು ನೀರು ಕೂಡ ಬಿಟ್ಟಿದೆ, ಟೊಮೆಟೊ ಕೂಡ ಚೆನ್ನಾಗಿ ಸಾಫ್ಟ್ ಆಗಿದೆ ಹಾಗೂ ಚಿಕನ್ ಕೂಡ ಆಲ್ಮೋಸ್ಟು ಬೇಯ್ತಾ ಬಂದಿದೆ. ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡಿ, ಬೇಕಿದ್ದರೆ ಮಧ್ಯದಲ್ಲಿ ನೀವು ಹಾಕ್ಬೋದು. ನಾನು ಮ್ಯಾರಿನೇಟ್ ಮಾಡುವಾಗ ನೀವು ಉಪ್ಪು ಹಾಕಿದ್ದಲ್ವ, ಹಾಗಾಗಿ ಆಮೇಲೆ ನಾನು ಸೇರಿಸಲಿಲ್ಲ. ಇವಾಗ ನೀರುಳ್ಳಿ ಸಪ್ರೇಟಾಗಿ ಇಟ್ಟಿದ್ವಿ ಅಲ್ವಾ, ಅದು ಹಾಗೂ ಅದರೊಟ್ಟಿಗೆ ಒಂದು ಕಾಲು ಕಪ್ಪಷ್ಟು ಕ್ಯಾಶುನೆಟ್ ಎರಡನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸಿಬಿಡಿ. ಗ್ರೇವಿ ಸ್ವಲ್ಪ ಇಲ್ಲ ಅಂತಾದರೆ ನೀವು ಮೊಸರನ್ನು ಕೂಡ ಆ್ಯಡ್ ಮಾಡ್ಬೋದು ಗ್ರೈಂಡ್ ಮಾಡಿ. ಚೆನ್ನಾಗಿ ಕುದಿ ಬರ್ತಾ ಉಂಟು. ಲಾಸ್ಟಿಗೆ ಹಸಿಮೆಣಸಿನ್ಕಾಯಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸನ್ನು ಆಫ್ ಮಾಡಿಬಿಡಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಇದು ಬರುತ್ತೆ, ಘಮ ಘಮ ಪರಿಮಳ ಕೂಡ ಬರ್ತಾ ಉಂಟು. ಮೇಲ್ಗಡೆಯಿಂದ ಕಸೂರಿ ಮೇಥಿ ಫ್ರೈ ಮಾಡಿದ್ದು ನಾನು ಹಾಕ್ತಾ ಇದ್ದೀನಿ. ಚೆನ್ನಾಗಾಗುತ್ತೆ ಇದು, ಒಮ್ಮೆ ನೀವು ಟ್ರೈ ಮಾಡಿ. ಸಿಂಪಲ್ ಮಸಾಲ ಹಾಗೂ ತುಂಬ ಚೆನ್ನಾಗಾಗುತ್ತೆ ನೋಡಿ. ಈ ರೀತಿ ಮಾಡಿದರೆ ಆಯಿತು. ನೀವು ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ಪರೋಟ ಅದರೊಂದಿಗೆಲ್ಲ ತುಂಬ ಚೆನ್ನಾಗಾಗುತ್ತೆ ಇದು. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಇನ್ನು ನಾಳೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ನಿಮಗೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.